ಬೆಳಗಿನ ಶುಭಾಶಯಗಳು. ಇವತ್ತು ಹೇಳುವಾಗ ಸ್ವಲ್ಪ ಲೇಟ್ ಆಯಿತು.
ಭಜಲೆ ರಾಮ ನಾಮ ಸುಖ.
ಗಿಡಗಳು ಒಳ್ಳೊಳ್ಳೆ ಒಂದು ಒಂದು ಚಿಕ್ಕ ಗಿಡದಲ್ಲಿ ಒಂದು ಕಪ್ಪು ಚುಕ್ಕೆ ಕಾಣ್ತದೆ ಕಳೆದ ಸಲ ನಾಟಿ ಮಾಡಿದ್ರಲ್ಲಿ.
तेरा
ಆದರೆ ಗೆರೆ ಈ ಸಲ ಉತ್ತಮ ರೀತಿಯಲ್ಲಿ ಬಂದಿದೆ. ಕೆಲವುದರಲ್ಲಿ ಹೀಗೆ ಫೋನ್ ಮಾಡ್ತಾರೆ, ಗೆರೆ ಏನು ಕಮ್ಮಿ ಕಮ್ಮಿ ಅಂತೇಳಿ. ನೋಡಿ, ಈ ಒಂದು ಇದರಲ್ಲಿ ಗೆರೆ ನೋಡಿ ಬರ್ತದಷ್ಟೇ. ಅದು ಒಂದು ನಾನು ಅಬ್ಸರ್ವ್ ಮಾಡುವ ರೀತಿಯಲ್ಲಿ ನಾವು ಬರೆದಿಡ್ತೇವೆ, ಅದರಲ್ಲಿ ನಮಗೆ ಆಗಸ್ಟ್ ತನಕ ಸಹ ಬರ್ತದೆ. ನೋಡಿ, ಇದರಲ್ಲಿ ಎಲ್ಲ ಒಳ್ಳೆಯದು ಬಂದಿದೆ. ಇಲ್ಲಿ ಎಲ್ಲ ಕೆಲವು ಒಂದು ಒಂದರಲ್ಲಿ ಸ್ವಲ್ಪ ಕಮ್ಮಿ ಕಾಣ್ತದೆ. ಮತ್ತು ಇನ್ನೂ ಸಹ ಅದರದ್ದು ಬರುವುದು ಸ್ವಲ್ಪ ಇನ್ನೂ ಸಹ ಸ್ವಲ್ಪ ಉದ್ದ ಬರುವಾಗ ನಿಮಗೆ ಚಂದ ಕಾಣ್ತದೆ, ಇಲ್ಲದಿದ್ದರೆ ಕಾಣೋದಿಲ್ಲ ಅದು. ಹಣ್ಣಾದ ಎಲೆಗಳು ಸ್ವಲ್ಪ ಬಿದ್ದಿದೆ, ಬೇರೆ ಬೇರೆ ಯಾವುದು ಗೊತ್ತಾಗೋದಿಲ್ಲ. ನೋಡಿ, ಇದರಲ್ಲಿ ಈಗ ಸ್ವಲ್ಪ ಉದ್ದ ಬಂದ ಕಾರಣ ಅದು ನೋಡಲಿಕ್ಕೆ ಸಹ ಸ್ವಲ್ಪ ಚಂದ ಕಾಣ್ತದೆ. ಅಡಿಕೆ ಸಹ ದೇವರ ಧರ್ಮದಲ್ಲಿ ಏನೂ ಆಗಲಿಲ್ಲ. ಇಲ್ಲಿ ಎಲ್ಲ ನಿಮಗೆ ಬಿದ್ದದ್ದು ಕಾಣುವುದಿಲ್ಲ. ಹಣ್ಣು ಅಡಿಕೆಗಳು ಬಿದ್ದಿದೆ, ಹಣ್ಣು ಅಡಿಕೆ. ಕೆಲವು ತೋಟಗಳಲ್ಲಿ ತುಂಬ ಎಫೆಕ್ಟ್ ಆಗಿದೆ ಅಂತ ಹೇಳ್ತಾರೆ.
ಒಂದು ಒಂದು ಕಾಯಿ ಅದಕ್ಕೆ ಬೀಳಲಿಕ್ಕೆ ಶುರು. ಇದಕ್ಕೆ ಈಗ ಮಂಗಳವಾರದಿಂದ ಈ ತೋಟಕ್ಕೆ ಈಗ ಪುನಃ ನಾವು ಬಿಡ್ತೇವೆ. ಇಲ್ಲೆಲ್ಲ ಈಗ ಚಿಗುರು ಬಂದಿದೆ ಮತ್ತು ಸೆಟ್ ಸಹ ಆಗಿದೆ, ಸೆಟ್ಟಾಗಿದೆ. ಮಳೆಗಾಲದಲ್ಲಿ ಕೆಲವರು ಸೆಟ್ ಆಗೋದಿಲ್ಲ ಅಂತ ಹೇಳ್ತಾರೆ, ಆದರೆ ಅದು ನನ್ನ ಲೆಕ್ಕದಲ್ಲಿ ಸ್ವಲ್ಪ ಸುಳ್ಳು ಕಾಣ್ತದೆ. ಅದು ಕಳೆದ ಆವತ್ತು ಸಹ ಒಮ್ಮೆ ಹಾಗೆ ಹೇಳಿದ್ದರು, ಮಳೆಗಾಲದಲ್ಲಿ ಸೆಟ್ ಆಗೋದಿಲ್ಲ, ನೆರಳಲ್ಲಿ ಸೆಟ್ ಆಗೋದಿಲ್ಲ ಅಂತೇಳಿ. ಆದರೆ ಇಲ್ಲಿ ಯಾವುದು ಎಫೆಕ್ಟ್ ಆಗೋದಿಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ಈಗ ಗೆರೆ ಉತ್ತಮ ರೀತಿಯಲ್ಲಿ ಬಂದಿದೆ. ಮತ್ತು ಇಲ್ಲಿ ಯಾವುದು ಬಿದ್ದದ್ದು ಕಾಣೋದಿಲ್ಲ ಅಡಿಕೆ ಸಹ. ನಾವು ಅಡಿಕೆಯನ್ನು ನೋಡೋದು ಈ ರಣ ಮಳೆಯಲ್ಲಿ ಈ ಸಲ ಕಂಡಾಬಟ್ಟೆ ಬಿದ್ದಿದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅಂಥದ್ದೊಂದು ಇದು ಕಾಣುವುದಿಲ್ಲ. ಮತ್ತು ಮೆಣಸಿಗೆ, ಕಾಳುಮೆಣಸಿಗೆ ಅಡಿಕೆಗೆ ರೋಗ ತಾಗಿದ್ದರೆ ಅದು ಕಾಳುಮೆಣಸಿಗೆ ಬರ್ತದೆ, ಅದೆಲ್ಲ ಸುಳ್ಳದು. ಯಾಕೆಂತೇಳಿದರೆ ಅಡಿಕೆ ಬರುವ ಕೊಳೆ ರೋಗದ ತಳಿ ಬೇರೆ, ಮೆಣಸಿನ ತಳಿ ಬೇರೆ. ಇದೊಂದು ಬೇರೆ ವೆರೈಟಿ, ಯಾವುದು ವೆರೈಟಿ ಅಂತ ನನಗೆ ಗೊತ್ತಿಲ್ಲ, ಆದರೆ ಉತ್ತಮ ರೀತಿಯಲ್ಲಿ ಬಂದಿದೆ ನೋಡಿ. ಎಲೆ ಎಲ್ಲ ಚಿಕ್ಕದಾಗಿ, ಉದ್ದ ಸಹ ಉಂಟು. ನನಗೆ ಯಾವುದು ಅಂತ ಗೊತ್ತಿಲ್ಲ, ಇನ್ನು ವೇಣುಗೋಪಾಲ್ ಸರ್ ಬರುವಾಗಲೇ ಕೇಳಬೇಕಷ್ಟೆ. ನನಗೆ ಒಂದು ತಳಿಯನ್ನು ಬರೆದು ಇಡುವ ಅಭ್ಯಾಸ ಇಲ್ಲ ನನಗೆ. ಇದೆಲ್ಲ ಪಣಿಯೂರೇ. ಇದು ನೋಡಿ, ಇದು ಸ್ವಲ್ಪ ಕಲ್ಲರ್, ತುದಿ ಸ್ವಲ್ಪ ಕಲ್ಲರ್. ಇದರಲ್ಲಿ ಎರಡು ತಳಿ ಉಂಟು. ಇದರದ್ದೊಂದು ಬೇರೆ ನೋಡಿ, ಇದೊಂದು ಬೇರೆ. ಹೆಚ್ಚಿನ ಅಂಶ ಗಿಡ ಕೊಡುವವರು ಏನೋ ಮಿಸ್ಟೇಕ್ ಮಾಡಿದ್ದಾರೆ.
ಇದು ಅಡಿಕೆಗೆ ಇದಕ್ಕೆ ಈಗ 3 ವರ್ಷ ಆಗ್ತದಷ್ಟೇ. ನೋಡಿ, ಫಿಂಗರ್ ಬಿಟ್ಟಿದೆ ಕೆಲವು ಕಡೆಯಲ್ಲಿ ಎಲ್ಲ. ಹೌದು, ಇದು ಮೂರನೇ ವರ್ಷ. ಓ, ಅಲ್ಲಿ ಎಲ್ಲ ಇದಾಗಿದೆ. ಇವತ್ತಿಗೆ ನಾನು ಈ ವಿಡಿಯೋವನ್ನು ನಿಲ್ಲಿಸ್ತೇನೆ. ಮತ್ತು ಇನ್ನೊಂದು 2 ದಿವಸಕ್ಕೊಮ್ಮೆ 3 ದಿವಸಕ್ಕೊಮ್ಮೆ ಮಾಡುವ ಆಲೋಚನೆ.